ಮರತಕ ಬಂದು ಎಳದಿದೆ ಗುರು, ನೋಡಿದೆ ಜಗದ ಒಳಮ. ಕಷ್ಟದ ಕಣ್ಣೀರ ಒರಸುದಕ ಆಗಿದೆ ಭಕ್ತರ ಉಗಮ. ಎಂತದಾದೋ ಗುರುವೇ ನಿನ್ನ ಮಹಿಮ, ಹಗಲಿರಳು ಹೊಗಳುವೇನೋ ನಿನ್ನ ನಾಮ. ಆಹಾ ಎಂತದಾದೋ ಗುರುವೇ ನಿನ್ನ ಮಹಿಮ, ಹಗಲಿರಳು ಹೊಗಳುವೇನೋ ನಿನ್ನ ನಾಮ.
ಗುರುವೆನಿಲ್ಲ ಮಹಿಮಾ, ಹಗಲಿರಳು ಹಗಲುವೆನು ನಿನ್ನ ನಾಮ. ಅಂತದಾದ ಗುರುವೆನಿಲ್ಲ ಮಹಿಮಾ, ಹಗಲಿರಳು ಹಗಲುವೆನು ನಿನ್ನ ನಾಮ.
ಏ ಗುರುವ ಶಿಷ್ಯರು ಮರತ ಕೈಯುವಾಗ ಸರಳ ಮರತ ಕೈಯುವಾಗ ಸರಳ ಇತ್ತು ಅವರ ತಾಯಮ. ದ್ರೋಹಣಗಿರಿಯ ಮ್ಯಾಲ ಆದಿವಾಸಿಯರಿಗೆ
ತೋರಿಸಿಕೊಟ್ಟಿದೆ
ಭಂಡಾರ ಮಹಿಮಾ. ಏ ದ್ರೋಹಣಗಿರಿಯ ಮ್ಯಾಲ ಆದಿವಾಸಿಯರಿಗೆ ತೋರಿಸಿಕೊಟ್ಟಿದೆ ಭಂಡಾರ ಮಹಿಮಾ. ಹಸನವತಿಗೆ ಬಂದು ಜಪ ತಪಗೈದ. ಆ ಏ ಹಸನವತಿಗೆ ಬಂದು ಜಪ ತಪಗೈದು ನದಿಯ ದಂಡೆ ಪುಣ್ಯಾತ್ಮ ನೋಡಿ ತೆತ್ತ ಬಾಯಿಲಿ ಶಿವನಾಮ. ಏ ಎಂತದಾದು ಗುರುವೇ ನಿನ್ನ ಮಹಿಮ, ಹಗಲಿರಳು ಹಗಳುವೇನೋ ನಿನ್ನ ನಾಮ. ಎಂತದಾದು ಗುರುವೇ ನಿನ್ನ ಮಹಿಮ, ಹಗಲಿರಳು ಹಗಳುವೇನೋ ನಿನ್ನ ನಾಮ.
ಮರತಕ ಬಂದ ಎಳದೇನ ಗುರುವ ನೋಡಿದ ಜಗದ ಒಲಮ.
ಏ ಹೇ
ಉಗಮ ಎಂತದಾದ ಗುರುವಿನ ಮಹಿಮ, ಹಗಲಿರುಳು ಹಗಲುವೆನು ನಿನ್ನ ನಾಮ. ಎಂತದಾದ ಗುರುವಿನ ಮಹಿಮ, ಹಗಲಿರಳು ಹಗಲುವೆನು ನಿನ್ನ ನಾಮ.
ಏ ಹಸನವತಿಯ ಒಳಗ ಐದು ಮಂದಿ ಪಾಂಡವರು ನೋಡೋದಕ್ಕಿದ್ದಾರವ್ರು ಒಂದೇ ಶೇಮ. ಏ ಪಾಂಡವರ ತಾಯಿ ಕೊಂತೆಯ ದೇವಿ, ಮಕ್ಕಳ ಮ್ಯಾಲ ತಾಳ ಪ್ರೇಮ. ಏ ಪಾಂಡವರ ತಾಯಿ ಕೊಂತೆಯ ದೇವಿ, ಮಕ್ಕಳ ಮ್ಯಾಲ ತಾಳ ಪ್ರೇಮ. ಅಣ್ಣ ತಮ್ಮರು ಆಗಿನ ಯಾಳಕೋ ಏ ಅಣ್ಣ ತಮ್ಮರು ಆಗಿನ ಯಾಳಕ ಸತ್ಯದ ಬೇರೆ ಬಿಟ್ಟಾರ ಗೊಮ್ಮ. ಅವರ ಬೆನ್ನಿಗೆ ಅವರ ಬೆನ್ನಿಗೆ ಅವರ ಬೆನ್ನಿಗೆ ಇದ್ದ ಕೃಷ್ಣ ಪರಮಾತ್ಮ. ಏ ಎಂತದಾದು ಗುರುವೇ ನಿನ್ನ ಮಹಿಮ, ಹಗಲಿರಳು ಹಗಳುವೇನೋ ನಿನ್ನ ನಾಮ. ಆಹಾ ಎಂತದಾದು ಗುರು ನಿನ್ನ ಮಹಿಮ, ಹಗಲಿರಳು ಹಗಳುವೇನೋ ನಿನ್ನ ನಾಮ.
ಮರತಕ ಬಂದ ಎಳದೇನ ಗುರುವ ನೋಡಿದ ಜಗದ ಒಲಮ.
ನಿರಯುವಗಳುವೆನು ನಿನ್ನ ನಾಮ. ಎಂತದಾದ ಗುರುವೆ ನಿನ್ನ ಮಹಿಮ, ಹಗಲಿರಳು ಹೊಗಳುವೆನು ನಿನ್ನ ನಾಮ.
ಏ ಹಸನವತಿಯ ಒಳಗ ಪಂಚ ಪಾಂಡವರು ಕೂಡಿ ಇಟ್ಟಾರು ಯಜ್ಞದ ಹೋಮ. ಏ ಯಜ್ಞದ ಕಾರಕ ಸೂತ್ರಧಾರಿಯಾಗಿ ಬಂದನು ಶ್ರೀ ಕೃಷ್ಣ ಪರಮಾತ್ಮ. ಏ ಯಜ್ಞದ ಕಾರಕ ಸೂತ್ರಧಾರಿಯಾಗಿ ಬಂದನು ಶ್ರೀ ಕೃಷ್ಣ ಪರಮಾತ್ಮ. ನದಿಯ ದಂಡಿ ಮೇಲೆ ಕುಂತಿದ್ದ ಮಗ, ಯಾ ನದಿಯ ದಂಡಿ ಮೇಲೆ ಕುಂತಿದ್ದ ಮಗ ತಿಳ್ಕೊಂಡ ಮನಸ್ಸಿಗೆ ಕೃಷ್ಣ ಪರಮಾತ್ಮ. ಗುರು ಬಂದರ ಗುರು ಬಂದರ ಹರು ಬಂದರ ಕಾರ್ಯ ಗೋದು ಸುಗಮ. ಯಾಕತ್ ಕೇಳಿದ್ರ
ಯಾಕ
ಹ್ಯಾಂಗ್ರಿವ?
ಅಚ್ಚಿ ಕಡೆ ಸರಜೋಡಿ ಕಲಾವಿದ್ರು
ಏನು ಮಾತಾಡಿದ್ರು?
ಫಸ್ಟ್ನೇ ಸಂದಿಗೆ ಬಂದು ಹೆಂಗ ಮಾರ್ಗದು ಆ ಸಿದ್ರದಿಲ್ಲೇನು ಬೆಡಗದಿಲ್ಲೇನೋ ತಂದು ಹೆಂಗ ಕೇಳ್ಯಾರ ನೋಡು.
ಹಾ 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 ಹೌದ ಹೌದಾ.
ಅದೇ ರೀತಿ ನಾನು ಒಂದು ಸ್ವಲ್ಪ
ಏನು ಕೇಳದೈತಿ ಸಂಶಯ ಬಂದು?
ಸಂಶಯ ಅಲ್ಲೋ, ಸಂಶಯ ಬರ್ಬೇಕತ್ತ ಸಾ ಏನ ಸಂಶಯ ಬರ್ಬಾರ್ದತ್ತ ಸಾವು ಬರ್ಬೇಕತ್ತ ಒಮ್ಮೆ
ಹೌದ್ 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 ಹೌದ್.
ಹಾ ಹಾ
ಅಗಳೇನೆ ಹೇಳಿನ.
ಹಾ ಹಾ ಅದ್ರಾಗೆ
ಆಚೆ ಕಡೆ ಸರಜೋಡಿ ಕಲಾವಿದ್ರಿಗೆ ಏನ್ ಹೇಳೋದಂದ್ರ, ಗುರುವಿನ ಪಾಟಿ ನಮ್ಮ ಸರ್ ಅವ್ರು ಹಿಡ್ದಾರಂದ್ರ ಗುರುವಿನ ಕ್ಯಾಲಿ ನಾ ಹಾಡ್ಲಾಕತ್ತೀನಿ,
ಏನು ಕೇಳದೈತಿ?
ಹೌದ್
ಹಾಡಕತ್ತವಲ್ರಿ ನಿಮ್ಮ.
ಗುರುವಿನ ಹೆಚ್ಚ ಮಾಡಿ ತೋರ್ಸ್ಲಾಕತ್ತೀನಿ, ಹೌದಿಲ್ರಿ?
ಹೌದ್ ಹೌದ್ ಹೌದು.
ಮುಂದಿನ ಸಂದಿಗೆ ಬಂದು
ಬಾರೋ ಸೊಪ್ಪಿನ ಚೀಟ.
ಏ ಯಾಕೋ
ಓ ಈ ಕಡೆ ಹುಡುಗ
ಮುಂದಿನ ಸಂದಿಗೆ ಬಂದು
ಬತ್ತ ನೋಡು ಸೋಪಿನ ಚೀಟ.
ಹೊಟ್ಟೆ ಗುರು ಅನ್ನೋ ಪದ ಎದರಾಗು ಬರಬಾರದು.
ಹೌದಾ?
ಹೌದ್ ಹೌದ.
ರಾ ಬಂದ್ರ ರಾನೇ ಬರ್ಬೇಕು ಕರೆ, ಹೊರತಾಗಿ ಟ ಬರಬಾರ್ದು. ರಾದ ಕುಂಡಿ ಸೀಳಿದ್ರು ಏನಾಗ್ತದೋ ತುಕ್ಯ ನನಗೆ.
ಏನು ಬರ್ತದೋ ರಗತ್.
ಐ ಲಚ್ಚಿ. ಹಾ ಏ ತಡಿ ತಡಿ, ಸೋಪಿನ ಚೀಟ ಬಂದಾವ ಹಾಕೋ ಮೊದಲ.
ಅದಕ್ಕ ಮುಂದಿನ ಸಂದಿಗೆ ಬಂದು
ಏ ಎಷ್ಟು ಆರ ಹಾಕು.
ಅನ್ನೋ ಶಬ್ದ ಬರಬಾರ್ದು.
ಹೌದಾ?
ಹೊಟ್ಟೆ ಪದ ಹಾಡಿದ್ರು
ಹಾಡಬಾರ್ದು.
ದೇವ್ರೇ ಬರಬೇಕು.
ಹೌದು ಹೌದು
ಆ ಕ್ಯಾಲಿ ಹಾಡಿದ್ರು ದೇವ್ರೇ ಬರಬೇಕು.
ಹೌದು.
ಹೌದಾ?
ಮಾರ್ಗದಾಗ ಬೆಕ್ಕ ಹಾಡ್ರಿ, ಅದಕ್ಕೆ ನಮ್ಮ ತಕರಾರಿಲ್ಲ.
ಹೌದಾ? ತಕರಾರಿಲ್ಲ.
ಒಟ್ಟು ದೇವ್ರ ಪಾರ್ಟಿ ನೀವು ಹೆಂಗ ಬೆಳೆಸ್ತಾರ ಅನ್ನಂತದ್ ನಾ ನೋಡ್ಬೇಕಾಗ್ಯದ ಇವತ್ತು.
ಹೌದು ಹೌದು ಹೌದು.
ಯಾಕಂತ ಕೇಳಿದ್ರೆ ನೀವು ಹೇಳಿರಲ್ಲ ಅಗಳೇ ಮಾರ್ಗದೊಳಗ ಹಂಗ ಮಂದಿ ನೋಡಿ ಹೊಟ್ಟೆ ಮಾತಾಡ್ದಲ್ಲ, ಜೀವ ಹೋದ್ರ ಹೋಗಲಕ್ಕರೆ ಸ್ವಂತ ಸಾಯಕಿನ.
ಏನತ್ತ? ಹಾ ಹಾ ಹಾಕ್ರಿ ಗೌಡ್ತಾರ ಪಂಪ್ ಹಾಕ್ರಿ ನೀವು. ಎಟ್ಟರ ಚಂದ ಹೇಳಕತ್ರಿ, ಒಟ್ಟು ಡೂಪ್ಲಿಕೇಟ್ ಕಾಪಿ ಮಾಡಕತ್ತೀರಿ ನೀವು.
ಯಾಕು
ನಿಮ್ಮ ಮಾತು ಕೇಳಿ ನನಗೆ ಸಮಸ್ಯೆ ಬರಕತ್ತು.
ಮಗನ?
ಹಾ ಹಾ ಗೌಡ್ತಾರ ನೀವ್ ಹೆಂಗದ್ರಿ ಹೇಳಿ?
ಏನು ಹೆಂಗು?
ಇಬ್ರು ಗಂಡ ಹೆಂಡ್ತಿ, ಗಂಡನು ಮೂರೇ ಪೂಟ, ಹೆಂಡ್ತಿನೂ ಮೂರೇ ಪೂಟ.
ಹಾ ಹಾ
ವರ್ಷಕ್ಕೊಂದೊಂದು ಮೂರು ಮಕ್ಕಳು ಆಡಿದ್ರು ಅವು ಮೂರು ಮೂರು ಪೂಟಿನ ಮಕ್ಕಳೇ ಹುಟ್ಟುದು.
ಏನು ಗಂಡ ಹೆಂಡತಿಗೆ ಹೊಟ್ಟೆ ಮೂರೇ ಪುಟ್ಟೆ ಹುಟ್ಟದವು.
ಗಂಡನು ಮೂರೇ ಪೂಟ, ಹೆಂಡ್ತಿನೂ ಮೂರೇ ಪೂಟ, ಮಕ್ಕಳು ಮೂರೇ ಪೂಟ.
ಹಾ
ಇಂಗಳಿಯವರು ಮತ್ತು ಬೂದಾಳದವರು Dollina Pada ಬಂದ ಹಾಡಕ್ ಬಂದಾರ, ಕೇಳಕ್ ಹೋಗು ನಡೆಯತ್ತೆ ಮಕ್ಕಳ ಮನೆ ಮಲ್ಲಕ್ಕ ಅಂದಳು ಸಂಘ ಒಕ್ಕಗ.
ಅವಾಗ ಸಂಗವಕ್ಕ ಏನಂತಾಳು?
ಸಂಘವಕ್ಕಂದ್ಲು, ಅಯ್ಯ ಅಕ್ಕ ಗಂಡ ಬಾಳ್ ಬೆರಕೆದನ, ಎರಡು ಮಕ್ಕಳು ಗಂಡನ ಬಲ್ಲಿ ಬಿಡ್ತೀನಿ, ಒಂದು ಖುಷಿನ ತೊಗೊಂಬರ್ತೀನಿ, ನಿಮ್ ಮುಂದೆ ಹೋಗಿ ಜಾಗ ಇಡಿ ಅನ್ಲಿಕ್ಕೆ ಸಂಘವಕ್ಕ.
ಯಾರಿಗೆ ಸಂಗವಕ್ಕ ಹೋಗಿ ನಿಂಗವಕ್ಕಗಂತಾಳ?
ಮೂರ್ ಪುಟ್ಟಿನಕ್ಕಿ ಆರು ಪುಟ್ಟಿನಕ್ಕಿ ಹೇಳಿದಳು
ಮೂರ್ ಪುಟ್ನಕ್ಕೆ ಆರ್ ಪುಟ್ಟನಕ್ಕೆ ಹೇಳ್ತಾಳ.
ಹೇಳಿದಳು ಅಯ್ಯಯ್ಯ ಅಯ್ಯ ಹಂಗಿತ್ತಂದ್ರ ನಾ ಮುಂದೆ ಹೋಗಿ ಜಾಗ ಹಿಡಿತೀನಿ, ನೀ ಪಟ ಪಟ ಕೆಲಸ ಮುಗಿಸೊಂದು ಬಾ ಅಂದ್ಲಿಕ್ಕಿ.
ಹಾ ಏನೋ ಅದು ಕೆಲಸ
ಅಡಿಗೆ ಕಸ ಮೊಸರಿ ಹಾ ರೊಟ್ಟಿ ಒಣಗಿ ಮಾಡಿಟ್ಟು ಗಂಡಗ ಮಣಗಿಸ್ ಕಿಸಿದ ಬಾ ಅಂದ್ಲಿಕ್ಕಿ ಮೂರ್ ಪುಟ್ಟಿನ ಹೆಣ್ಮಗಳಿಗೆ ಹೇಳಿ.
ಹಿಂಗಂದಿ? ಹಾ
ಯಾಕಾಗಲಕ್ಕಾಗ್ತ ಅಂದ ಟೈಮ್ದಾಗ ಗಂಡ ಮಗ ಬಾಗಲ್ದಾಗ ನಿಂತಿದ್ದ ಕೆಲ್ಸ ಆಹಾರ ಮಳ್ಳಿಕ್ಕಿ ಬಿಟ್ಟು ಹೋತಾಳೆ, ಹೆಂಗ್ ಹೋತಾಳೆ ನೋಡ್ಬೇಕನ್ನ ಇವ.
ಹೊಕ್ಕಳಿಕೆ ಟೇಜಿಗಂದನ
ಯಾರು ಗಂಡ ಹೆಂಡತಿಗಂದ.
ಹಾ ಹಾ ಕದ್ದಲಿ ಆತನ ಮನಸ್ಸಿನಾಗ ಹೋತಾಳಿಕ್ಕಿ ಬಿಟ್ಟಿಕ್ಕಿನ ಬೆನ್ನ ನಾ ಹತ್ತಬೇಕನ್ನ ಇವ.
ಆ ಮುಂದೇನ್ ಮಾಡ್ತಾನು?
ಮೂರು ಮೂರ್ ಪುರ್ ಪುಟ್ಟಿನಿದ್ದು ನೀವು ಮಕ್ಕಳು ಸಾಲಕ್ಕೆ ಮಕ್ಕೊಂದಿದ್ದು ಗೌಡ್ತಿ.
ಹಾ ಮನ್ಕೊಂಡ್ರ
ಆ ನಡಬರ್ಕಿನ ಖುಷಿನ ಎತ್ತಿ ಹಚ್ಕಡೆ ದಂಡಿಗೆ ಹಾಕಿ ಖುಷಿ ನಡಬರ್ಕ ತಾ ಮಕ್ಕೊಂದ ಇವ ಮೂರ್ ಪುಟ್ಟಿನ ಗಂಡ ಇವನು.
ಅಲ ಕುರ್ಸಾಲೆ.
ಗಿಡ್ಡ ಗಿಡ್ಡ
ಈಕಿ ಹೇಳ್ತಿ ಕಸ ಮೊಸರಿ ಎಲ್ಲಾ ಮಾಡಿ ಬಂದ ತಲಾ ಇದು ಬಾಸಿಗೆ ಬಿಗ್ಲಿ ಯಾವಾಗ ಬಂದ್ ಬಿದ್ದದ್ ನೋಡ್ ಹಚ್ಕಡೆ ದಂಡಿಗೆ ಅಂದ್ಲಿಕ್ಕಿ
ಯಾರಿಗೆ?
ಖುಷಿಗೆ.
ಗಂಡಗ.
ಹಾ ಹಾ ಮೂರು ನಾಲ್ಕು ಮೂರ್ ಮೂರು ಪುಟ್ಟಿನಿ ಗಂಡ ಯಾವ್ದು ಕೂಸು ಯಾವ್ದು.
ಹಾ ಅಂದ ಮ್ಯಾಲ ಗೊತ್ತೇ ಆಗುದಿಲ್ಲ. ಮತ್ತ ಹೊಸ ಮೂರ್ ಮೂರ್ ಪುಟ್ಟಿನೇ ಅದಾವಲ್ಲ.
ಈಕೆ ಗಡ ಈಕೆ ನಡ್ಬರ್ಕ ಬಡ ಬಡ ಏನ್ ಜಾಗ ಹಿಡ್ದಳ ಅಂತ ತಿಳ್ಕೊಂಡು ಏನ್ ಮಾಡ್ತಾಳ, ರೆಗ್ ತೊಂದು ನಡ್ಬರ್ಕಿನ ಖುಷಿನ ಗದ್ದಲ ನಡ್ಬರ್ಕಿನ ಖುಷಿನ ಹೆಗಲ ಮೇಲೆ ಹಾಕೊಂಡ್ ಬಂದ್ಬಿಟ್ಲು ಈಕಿ ಟೇಜಿಗೆ.
ಟೇಜಿಗೆ ಬಂದು ಬಂದಾದ್ಮೇಲ
ಇವ ಈ ಮಗ ಅಟ್ಟಕರೆ ಹೇಳ್ಬೇಕಲ್ರಿ.
ಏನತ್ತು?
ಆ ಆಹಾ ಎಂತ ಸುಖ ಎಂತ ಸುಖ, ಲಗ್ನ ಆಗಿ ನೀ ವರ್ಷ ಹೊಟ್ಟೆ ಹೆಗಲ ಮೇಲೆ ಹೊಂಟಿಲ್ಲ, ಇವತ್ತು ಹೊಂಟೆ ನೋಡಿ ಎಷ್ಟು ಚಂದ ಹೊಂಟಿ ಬಂದ.
ಆ ಹೆಂಡತಿ ಹಗಲ ಮೇಲೆ ಹಾಡ್ಕಿ ಕೇಳಕ್ ಹೊಂಟಿನಿ.
ಮಗ್ಗಲ ಮನೆ ಮಲ್ಲಕ್ಕ ಅಂದಳು ಗೌಡ್ತಿ, ಐ ನಿನ್ನ ಕೋಡಿ ಜಲ್ದಿ ಬಂದೆಲ್ಲ ಉಂಡು ಬಂದೇನು ಉಳ್ಳರೆ ಬಂದೆ ನಿನ್ನ ಕೋಡಿ ಅಂತ ಮಗ್ಗಲ ಮನೆ ಮಲ್ಲಕ್ಕ ಕೇಳಿದ್ಳು.
ಏನತ್ತಂತ ಬಸವಣ್ಣ? ಮಲ್ಲಕ್ಕ ಏನ್ ಹೇಳ್ತಾಳ?
ಆಕೆ ಏನ್ ಹೇಳಿದ್ಳು, ಯಾಕ ಗಂಡನ ಗದ್ದಲ ಹಂಗೆ ಬಂದಿನಿ, ಹೊರಗೆ ಸುಡು ಸುಡು ಬಜ್ಜಿ ಮಾಡಕತ್ತಾರ, ಒಂದ್ ಪ್ಲೇಟ್ ಬಜ್ಜಿ ತರ್ತೀನಿ, ಒಂದ್ ಸ್ವಲ್ಪ ಖುಷಿನ್ ತಗೋ ಅಂದಳಿಕಿ.
ಅಂದ್ರ ಗಂಡ ಅನ್ನೋದು ಗೊತ್ತೇ ಇದ್ದಿದ್ದಿಲ್ಲ.
ಹಾ ಹಾ ಗಂಡನ ಗೊತ್ತಿಲ್ಲ ಇವ ಮಗ ಆ ಖುಷಿನ ತಗೊಂಡ್ಳು. ಆ ಹಾ ಎಂತ ಸುಖ, ಹೆಂಡತಿ ಹೆಗಲ ಮೇಲೆ ಬಂದಿದ್ದೊಂದು ಸುಖ, ಮಗ್ಗಲ್ಕಿನ ಮುದುಕಿ ಮೇಲೆ ತೊಡಿ ಮೇಲೆ ಮಕ್ಕಳದೊಂದು ಸುಖ ಅಂದ ಇವ.
ಹಾ
ಆಕೆ ಮಗಲ ಮನೆ ಮಲ್ಲಕ್ಕಂದಳು.
ಹಾ ಏನಂತ
ಅಯ್ಯ ಕಲ್ಲಕ್ಕ ಕಲ್ಲಕ್ಕನ ಮಕ್ಕಳು ಬಹಳ ಚಂದ ಅದ ನೋಡ, ಗುಂಡಗಲ್ಲ ಮಂಡ ಮುಂಗ ಎಷ್ಟು ಚಂದ ಇದ್ದಾವ, ಬುಡ್ಡು ಬುಟ್ಟಿದ್ರಲಕ್ಕ ಬಹಳ ಚಂದ ಅದ ನೋಡ್ತ. ಮಾರಿ ಮೇಲೆ ಕೈ ಆಡಿಸ್ತಾಳ, ಮಳ ಮಳ ಗಡ್ಡ ಹತ್ಲಕ್ ಚಾಲು ಆತಾವ್.
ಹೌದು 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 ಹೌದು.
ಏ ಕೆಡ್ತಲ್ಲ ಕೆಲಸ,
ಅದಕ್ಕ ಗೌಡ್ತರ ಹಿಂಗ ಕಾಪಿ ಹೊಡೆದು ಕಂಪ್ನಿ ಮಾಡ್ಬೇಡ್ರಿ ನೀವು ಒಟ್ಟ.
ಸ್ವಂತ ಮಾಡ್ಬೇಕಂತ.
ಹಾ ಹಾ ಇಲ್ಲ
ಹಾ
ಯಾಕಂತ ಕೇಳಿದ್ರ ಆ ನಿಮ್ಮ ಮನರಂಜನೆ ಕೊಡುವಂತ ಕಾರ್ಯಕ್ರಮ ನಾವು ಮಾಡ್ಬೇಕಾಗ್ಯದ.
ಯಾಕ? ಹೌದ್ ಹೌದಾ?
ನೀವಿಷ್ಟು ಚಂದ ನಕ್ಕೋತ ಕೂತ್ರಿ ಅಂದ್ರ
ಅವ್ರ ಯಾಕ ಕೂತಾರ ನಿಮಗ್ ಗೊತ್ತಿಲ್ಲ ಅವ್ವ.
ಯಾಕೆ ಕೂತಾರು
ಯಾವಾಗ ಹತ್ತದ ಬೆಂಕಿ ಕಾಸ್ಕೋಬೇಕಂತ ಅವ್ರು ಕೂತಾರ.
ಹಿಂಗಂದಿ?
ಹೌದು ಹೌದು.
ಹ್ಮ್
ಅಂದ್ರ ಕಸ ಚಗಳ ಹೋಗ್ಯಾಕ ಕೂತಾರಂದೇನ ಅವ್ರು?
ಆಹಾ, ನಿಮ್ಮ ಹೌದಾರ ಯಾವ್ದು ಕೂತಾರ ನಿಮಗ್ ಗೊತ್ತಿಲ್ಲ ಅವ್ರು ಇಟ್ಟತನ.
ಎದಕ್ ಎದಕ್ ಕೂತಾರು?
ಈಗ ಮನಿಗ್ ಹೋದ್ರೆ ಯಾವ ಧಾರಾವಾಹಿ ಪುಟ್ಟಗೌರಿ ಸಿಂಗಾರಿ ಬಂಗಾರಿ ಯಾವ ಹತ್ತಲ್ಲ ಈಗ ಅವ್ರಿಗೆ.
ಅದಕ್ಕ ತಿಳಿ ಕೂತಾರಂದಿ.
ಹಾ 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 ಮತ್ತಂಗ
ಹಂಗ ಅನ್ಬೇಡ ಬಸವಣ್ಣ. ಈಗೆಲ್ಲ ಪುಟ್ಟಗೋರಿ ಪುಟ್ಟಗೋರಿ ನೋಡುದಿಲ್ಲ ಈಗ.
ಎಂತವ್ ನೋಡ್ತಾರ?
ನನ್ನ ಮಗಳು ನಮ್ಮ ಊರ್ಲಿಂತ್ರ ನಮ್ಮ ಊರ್ ತನ ನಮ್ಮ ಮಗಳು ಬಂದಾಳ ಅಂತ ಹೇಳಿ ಆಚೆ ಕಡೆ ಹಾಡ್ಲಕ್ ಎರಡು ಮ್ಯಾಳ ಬಂದ ಅಂತ ಹೇಳಿ ನೋಡ್ಲಕತ್ತಳ ಬಂದ್ ಕೂತಾರೋ ಅವರು.
ಹಾ ಹಾ ಮಗಳು ಹೌದಾ? ಮಗಳು ತವ್ರ ಮನೆಗೆ ಬಂದಳ, ಕರ್ಚಿಕ ಉಂಡಿ ಬೇಸನ್ ಉಂಡಿ ಎಲ್ಲ ಚುರ್ಮುರಿ ಕಟ್ಕೊಂಡ್ ಬಂದಾರ. ಅಲ್ಲಿ ಕೇಳಿ ನಿಮ್ಮ ಹೌದಾರು.
ಹಿಂಗಂದಿ ಒಟ್ಟು ಮಗಳಗದಲ್ಲ ನೀ ಹೊಡಿಬೇಕಂತಿ ಮಗನ.
ಹಾ ಹಾ ಹೌದ್ ಹೌದ್ ಹೌದು.
ಅದಕ್ಕ ಇರ್ಲಿ, ಬಹಳ ಮಾತಾಡಿ ಬಹಳ ಹೇಳಿ ನಮ್ಮ ದೈವಕ್ಕೆ ವಜ್ಜಾಗೋದೇನು ಬೇಡ.
ಇರ್ಲಿ. ಹೌದ್ ಹೌದಾ?
ಆ ಮುಂದಿನ ಸಂಧಿಗೆ ಬಂದು ಸರಜೋಡಿ ಕಲಾವಿದ್ರು ಹೊಟ್ಟೆ ಗುರು ಬರ್ಲಾರಂತ ಶಬ್ದ ಬಳಸಿ ದೇವರು ಬರೋ ಬರುವಂತ ಶಬ್ದ ಯಾವ ರೀತಿ ಬಳಸಿ ಹಾಡ್ತಾರನ್ನಂತದು ಮುಂದಿನ ಸಂಧಿಗೆ ನೋಡೋಣ.
ಹೌದು, ನಾವು ಹಾಡ್ತಾರ ಹಾಡ್ತಾರ.
ಎಂತದಾದ ಗುರುವೇ ನಿನ್ನ ಮಹಿಮ, ಹಗಲಿರಳು ಹೊಗಳುವೆನು ನಿನ್ನ ನಾಮ. ಎಂತದಾದ ಗುರುವೇ ನಿನ್ನ ಮಹಿಮ, ಹಗಲಿರಳು ಹೊಗಳುವೆನು ನಿನ್ನ ನಾಮ.
ಮರ್ತಕ ಬಂದ ಇಳದ ಗುರುವ ನೋಡಿದ ಜಗದ ಒಳಮ ಕಷ್ಟದ ಕಣ್ಣದ ವರಸದ ಹಾಗೇನೆ ಭಕ್ತರ ಉಗಮ.
ಏ ಹೇ ಹೇ ಹೇ.
ಎಂತದಾದ ಗುರುವಿನ ಮಹಿಮ, ಹಗಲಿರಳು ಹಗಲುವೆನ ನಿನ್ನ ನಾಮ. ಎಂತದಾದ ಗುರುವಿನ ಮಹಿಮ, ಹಗಲಿರಳು ಹಗಲುವೆನ ನಿನ್ನ ನಾಮ.
ಏ ಪಂಚ ಪಾಂಡವರ ಕಾರಕ ಬಂದು ತಿಳಿಸಿ ಕೊಟ್ಟಿದೆ ಧರ್ಮದ ಮರಮ. ಏ ಪಾಂಡವರ ಭಕ್ತಿ ಭಾವಕ ಮೆಚ್ಚಿ ಆನಂದಗದು ಮುಗಿಯಾತ್ಮ. ಏ ಪಾಂಡವರ ಭಕ್ತಿ ಭಾವಕ ಮೆಚ್ಚಿ ಆನಂದಗದು ಮುಗಿಯಾತ್ಮ. ಪಾಂಡವರ ತಾಯಿ ಕುಂತಿ ಅಂತಳ ಆ ಏ ಪಾಂಡವರ ತಾಯಿ ಕುಂತಿ ಅಂತಳ ನಿನ್ನ ನೋಡಿ ಪಾವನಾಯ್ತ ನನ್ನ ಜನ್ಮ, ದಿನ ಬಂದು ದರ್ಶನ ಕೊಡು ಪುಣ್ಯಾತ್ಮ. ಏ ಅಂತದಾದ ಗುರುವೆ ನಿನ್ನ ಮಹಿಮ, ಹಗಲಿರಳು ಹೊಗಳುವೆನೋ ನಿನ್ನ ನಾಮ. ಎಂತದಾದ ಗುರುವೆ ನಿನ್ನ ಮಹಿಮ, ಹಗಲಿರಳು ಹೊಗಳುವೆನೋ ನಿನ್ನ ನಾಮ.
ಏ ಮರ್ತಕ ಬಂದ ಇಳಲೇದ ಗುರುವೇ ನೋಡೇದ ಜಗದ ಒಳಮ. ಕಷ್ಟದ ಕಣ್ಣಿನ ಹೊರತುಕ ಆಗಿದೆ ಭಕ್ತರ ಉಗಮ.
ಏ ಹೇ ಹೇ.
ಆದ ಗುರುವೇ ಹಗಲಿರಳು ಹಗಲು ನಿನ್ನ ನಾಮ. ಅಂತದಾದ ಗುರುವೇ ನಿನ್ನ ಮಹಿಮ
ಹಗಲಿರಳು ಹಗಲುವೆನು ನಿನ್ನ ನಾಮ.
ನಾಮ.
ಏ ಕುಂತಿ ಮಾತಿಗೆ ಹೇಳತನ ತಾಯೇ, ಕಡಿಮೆಯಾದ ನನಗ ತಾಯಮ್ಮ. ಏ ವಾರಕ್ಕ ಒಂದಿನ ಬಂದ ಉಂಡ ಹೋಗತ್ತೇನೆ, ಆಗೋದಿಲ್ಲ ಏನ್ ಪ್ರಾಬ್ಲಮ. ಏ ವಾರಕ್ಕ ಒಂದಿನ ಬಂದ ಉಂಡ ಹೋಗತ್ತೇನೆ, ಆಗೋದಿಲ್ಲ ಏನ್ ಪ್ರಾಬ್ಲಮ. ಏ ವಾರದ ಒಡೆಯ ಎಂದು ನಾಮ ಉಳಲಿತ. ಏ ವಾರದ ಒಡೆಯ ಎಂದು ನಾಮ ಉಳದಿತ, ಪಾಂಡವರ ಬಾಯಾಗ ಕಾಯಮ, ಅವರ ಸೆತ್ತರ ಮ್ಯಾಲ ಇಟ್ಟರ ಪ್ರೇಮ. ಏ ಅಂತದಾದ ಗುರುವೆ ನಿನ್ನ ಮಹಿಮ, ಹಗಲಿರಳು ಹಗಲು ಏನೋ ನಿನ್ನ ನಾಮ. ಎಂತದಾದ ಗುರುವೆ ನಿನ್ನ ಮಹಿಮ, ಹಗಲಿರಳು ಹಗಲು ಏನೋ ನಿನ್ನ ನಾಮ.
ಮರ್ತಕ ಬಂದ ಇಳಲೇದ ಗುರುವೇ ನೋಡೇದ ಜಗದ ಒಳಮ. ಕಷ್ಟದ ಕಾರಣ ಹೊರತುಕ ಆಗಿದೆ ಭಕ್ತರ ಉಗಮ.
ಏ
ಹಗಲಿರಳು ಹಗಲು ನಿನ್ನ ನಾಮ. ಅಂತದಾದ ಗುರುವೇ ನಿನ್ನ ಮಹಿಮ. ಹಗಲಿರಳು ಹಗಲು ನಿನ್ನ ನಾಮ.
ಏ ವಿಜಯಪುರ ಜಿಲ್ಲಾ ಹೆಪ್ಪರ್ಗಿ ತಾಲೂಕ ಇಂಗಳಗೋರಾದ ನನ್ನ ಗ್ರಾಮ. ಎಂಬ ಜಾಗದಾಗ ಸನಗೊಂಡ ತಂದು ನೋಡಲು ಬಲು ಚಂದ ಆಶ್ರಮ.
ತಾಗಿನ್ನ ತಾಗಿನ್ನ ತಾಗಿನ್
ಏ ಎಂಬ ಜಾಗದಾಗ ಮಗಸೆ ತಂದು ನೋಡಲು ಬಲು ಚಂದ ಆಶ್ರಮ. ಕೆಂಚಣ್ಣ ಮಾತಾರ್ನ ಪದಗಳು ಕೇಳಿದ್ರ
ಮುರಿದಿ ಒಂದೊಂದು ಹಾಕೆ.
ಏ ಕೆಂಚಣ್ಣ ಮಾತಾರ್ನ ಪದಗಳು ಕೇಳಿದ ಕೂಡಿದ ದೈವಕ ಸಂಭ್ರಮ, ಅವರು ಸಿದ್ಧರ ಮ್ಯಾಲ ಇಟ್ಟರು ಪ್ರೇಮ. ಏ ಎಂತದಾದು ಗುರುವೇ ನಿನ್ನ ಮಹಿಮ, ಹಗಲಿರಲು ಹೊಗಳುವೆನು ನಿನ್ನ ನಾಮ. ಎಂತದಾದು ಗುರುವೇ ನಿನ್ನ ಮಹಿಮ, ಹಗಲಿರಲು ಹೊಗಳುವೆನು ನಿನ್ನ ನಾಮ.
ರಾಮ.
ಚುಕ್ಕಿ ಚಂದ್ರ ಜಾತ್ರೆ ಮಾಡೋ ರಾತ್ರಿ ಸಮಯ, ತೆಕ್ಕೆ ತೆಕ್ಕೆ ತೊಳೆಯಬೇಕು ನಿಮ್ಮ ಹೃದಯ. ಚುಕ್ಕಿ ಚಂದ್ರ ಜಾತ್ರೆ ಮಾಡೋ ರಾತ್ರಿ ಸಮಯ, ತೆಕ್ಕೆ ತೆಕ್ಕೆ ತೊಳೆಯಬೇಕು ನಿಮ್ಮ ಹೃದಯ. ಅಕ್ಕಿಯಾಗಿ ಚುಕ್ಕಿಯಾಗಿ ಉಕ್ಕುವ ಸಾಗರವಾಗಿ ಚಂದ್ರನಂಗ ಬೆಳಗಬೇಕು ಭವದೊಳಗ. ಚುಕ್ಕಿ ಚಂದ್ರ ಆಹಾ ಚುಕ್ಕಿ ಚಂದ್ರ ಜಾತ್ರೆ ಮಾಡು ರಾತ್ರಿ ಸಮಯ, ತೆಕ್ಕೆ ತೆಕ್ಕೆ ತೊಳೆಯಬೇಕು ನಿಮ್ಮ ಹೃದಯ. ಆಹಾ ತೆಕ್ಕೆ ತೆಕ್ಕೆ ತೊಳೆಯಬೇಕು ನಿಮ್ಮ ಹೃದಯ. ಹಡದಂತ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರು ಕಡಿಮೆ. ಹಡದಂತ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರು ಕಡಿಮೆ. ಹೇಳುವೆನು ಕಥೆಯ ನಾನೊಂದ, ಹೇಳುವೆನು ಕಥೆಯ ನಾನು ಹೆತ್ತವರ ಅಡಿಗೆ ಶರಣೆಂದು.
ಆ ಸವಶ್ಕಲ್ಲ ಏನ್ ಮಜಾ.
ಹಡದಂತ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರು ಕಡಿಮೆ. ಹಡದಂತ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರು ಕಡಿಮೆ. ಆ, ಆ, ಆ.